ಕಳೆದ ಐದಾರು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಸೋಮವಾರಪೇಟೆ ತಾಲೂಕಿನ ಕುಗ್ರಾಮ ಸೂರ್ಲಬ್ಬಿಯಿಂದ ಸಂಪರ್ಕಿಸುವ ಬಸ್ ಸಂಚಾರ ಗ್ರಾಮಸ್ಥರ ಪ್ರತಿಭಟನೆಯಿಂದ ಪುನರಾರಂಭಗೊಂಡಿದೆ. ಶುಕ್ರವಾರ ಬೆಳಿಗ್ಗೆ ಸೂರ್ಲಬ್ಬಿ ವಿಭಾಗದ ಹತ್ತಾರು ಗ್ರಾಮಸ್ಥರು ಮಡಿಕೇರಿಗೆ ಆಗಮಿಸಿ ಕೆಎಸ್ಆರ್ಟಿಸಿ ಡಿಪೋ ಮುಖ್ಯ ದ್ವಾರದಲ್ಲೇ ಪ್ಲಾಸ್ಟಿಕ್ ಟಾರ್ಪಾಲ್ ಹರಡಿಕೊಂಡು ಕುಳಿತು ಪ್ರತಿಭಟನೆ ನಡೆಸಿ ತಕ್ಷಣ ಮಡಿಕೇರಿಯಿಂದ ಸೂರ್ಲಬ್ಬಿಯವರೆಗೆ ಬಸ್ ಪುನರಾರಂಭಕ್ಕೆ ಒತ್ತಾಯಿಸಿದರು. ಗ್ರಾಮಸ್ಥರ ಪ್ರತಿಭಟನೆಯಿಂದ ಕೆಲಕಾಲ ಡಿಪೋ ಅಧಿಕಾರಿಗಳು ಕಕ್ಕಾಬಿಕ್ಕಿಯಾಗಿ ಈ ಬಗ್ಗೆ ಗಮನಹರಿಸಿ ಬಸ್ ಸಂಚಾರ ಪುನರಾರಂಭ ಮಾಡಲಾಗುತ್ತೆ, ಪ್ರತಿಭಟನೆಯಿಂದ ಹಿಂದಕ್ಕೆ ಸರಿಯಿರಿ ಎಂದು ಅಧಿಕಾರಿಗಳು ಮನವಿಯನ್ನ ಮಾಡಿದರು. ಈ ಬಗ್ಗೆ ಲಿಖಿತ ರೂಪದಲ್ಲಿ ಭರವಸೆ ನೀಡಬೇಕೆಂದು ಗ್ರಾಮಸ್ಥರು ಪಟ್ಟು ಹಿಡಿದರು. ಅಂತಿಮವಾಗಿ ಪ್ರತಿಭಟನಾಕಾರರ ಆಗ್ರಹಕ್ಕೆ ಮಣಿದ ಸಹಾಯಕ ಸಂಚಾರಿ ಮೇಲ್ವಿಚಾರಕ ಈರಸಪ್ಪ ಅವರು ತಕ್ಷಣವೇ ಜಾರಿಗೆ ಬರುವಂತೆ ಬಸ್ ಮಾರ್ಗವನ್ನ ಪ್ರಾರಂಭ ಮಾಡುವುದಾಗಿ ತಿಳಿಸಿದರು. ಗ್ರಾಮಸ್ಥರಾದ ಚಾಮೇರ ಸಂತೋಷ್ ಚಂಗಪ್ಪ, ತಾಕೇರಿ ಪೊನ್ನಪ್ಪ, ಮುದ್ದಂಡ ತಿಮ್ಮಯ್ಯ, ದಾಪಂಡ ರಘು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನೀವು ಯಾರು ಸರ್?
2018ರಿಂದ ಬಸ್ ಬರ್ತಾ ಇಲ್ಲ.
ನೀವು ಯಾರು ಸರ್? ನೀವು ಯಾರು ಸರ್? ಕಂಡಕ್ಟರ್. ಓಕೆ, ನಿಮ್ದು ಏನ್ ಕೆಲಸ? ನೀವು ಅವ್ರ ಹತ್ರ ಮಾತಾಡ್ತೀನಿ.
ಹೌದು, ಅದನ್ನೇ ನಾನು ಹೇಳ್ಕೊಳ್ತಾ ಇದ್ದೀನಲ್ಲ.
ಅವ್ರ ಹತ್ರ ಮಾತಾಡ್ತೀನಿ.
ಕನ್ನಪ್ಪವನ ಹತ್ರ ಕೇಳಿ, ಇವ್ರ ಅಂಕಲ್ ಹತ್ರ ಇವ್ರ ಹತ್ರನಾದ್ರೂ
ಅಲ್ಲ ಸರ್,
ಆಯ್ತಲ್ಲ ನಾನು ಒಂದ್ ನಿಮಿಷ.
ಕೇಳಿ. ನೀವು ಮಾತಾಡ್ತಿರೋದು ನನಗೆ ಅರ್ಥ ಆಗ್ತಿದೆ. ಇವತ್ತು ನಿಮ್ಮ
ಇವತ್ತೇ ಮಾಡ್ಬೇಕು.
15 ದಿನದಿಂದ ಒಂದು ಲೆಟರ್ ಕೊಟ್ಟಿದ್ದಾರೆ.
ಇವತ್ತು ಹೋಗಲ್ಲ.
ಒಂದು ವರ್ಷದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಗೊತ್ತಾಯ್ತು ಅಂಕಲ್,
ಅಲ್ಲ, ಇವತ್ತು
15 ವರ್ಷದಲ್ಲಿ
ಗೊತ್ತಾಯ್ತು ನನಗೆ.
ಅರ್ಜೆಂಟ್ ಆದ್ರೆ ಇವತ್ತೇ ಕೊಡ್ತೀನಿ, ನಾನು ಒಪ್ಕೊಳ್ತೀನಿ.
ಇಲ್ಲದ ಮಾತು ಇವಾಗ ಯಾಕೆ?
ನನ್ನನ್ನು ಮಾತಾಡೋರು ಈಗ ನಿಮಗೆ ನೀವು ಇಷ್ಟು ಜನ ಹೇಳ್ತಿದ್ರೆ ಇವತ್ತು ಗಾಡಿ ಕಳಿಸ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಡ್ರೈವರ್ ಕಂಡಕ್ಟರ್ಗಳನ್ನ ಒಬ್ರನ್ನ ಆಪರೇಟ್ ಕಳಿಸಿ ಇವ್ರ ಆಫೀಸರ್ಸು ಇವತ್ತು ಒಂದಿನ ಕಳಿಸ್ತಾರೆ. ನಾಳೆ ದಿನ ಆ ರೂಟಲ್ಲಿ ಆ ಟೈಮಿಂಗ್ಸ್ ಅಲ್ಲಿ ನಮಗೆ ಬರೋಕೆ ಅವಕಾಶ ಆಗಲ್ಲ, ಬಿಡಲ್ಲ.
ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ.
9 ಗಂಟೆಗೆ ಬೆಂಗಳೂರು ಗಾಡಿ ಸೋಮವಾರಪೇಟೆಗೆ ಹೋಗುತ್ತೆ ಮಾದಾಪುರಕ್ಕಾಗಿ.
ನಾವು ಗೌರ್ಮೆಂಟ್ ಅವ್ರ ಹತ್ರ ಮಾತಾಡ್ತಾ ಇರೋದು.
ಈಗ 9:30ಗೆ ಒಂದು ಗಾಡಿ ಹೋಗುತ್ತೆ. ಅದ್ರ ಮಧ್ಯದಲ್ಲಿ 9:20ಕ್ಕೆ ಪ್ರೈವೇಟ್ ಬಸ್ ಇದೆ. ನಾವು 9:30ಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಗಾಡಿ ತೆಗಿಯೋಕೆ ಆಗಲ್ಲ ಇಲ್ಲಿ.
ಅಲ್ಲ ಸರ್, 15 ವರ್ಷದಿಂದ ಯಾವ ರೀತಿ ಓಡ್ತಾ ಇತ್ತು?
ಆರ್ಡರ್ ಆಗಿದೆ, ರಿಕ್ರೂಟ್ಮೆಂಟ್ ಆಗ್ತಾ ಇದೆ. ಡ್ರೈವರ್ ಕಂಡಕ್ಟರ್ ಬಂದ ಕೂಡಲೇ ಬಿಡ್ತೀವಿ ಖಂಡಿತ. ಈ ತಿಂಗಳಲ್ಲಿ ಜೂನಲ್ಲೇ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲ, ಜುಲೈ ಕೊನೆ ಒಳಗೆ ನಿಮಗೆ ಕಂಡಕ್ಟರ್, ನಮಗೆ ಡ್ರೈವರ್ ಕಂಡಕ್ಟರ್ ಕೊಟ್ಟೇ ಕೊಡ್ತಾರೆ. ನಿಮಗೆ ಬಸ್ ಬಿಟ್ಟೇ ಬಿಡ್ತೀವಿ.
ಜುಲೈ ಫಸ್ಟ್ ಅಲ್ಲಿ ಬರಲ್ಲ, ಜುಲೈ ಲಾಸ್ಟಿಗೆ ಪುನಃ.
ಒಂದು 15 ದಿನ, ಆಯ್ತಾ?
ಸರ್, ನಾವು 6 ತಿಂಗಳಿಂದ ಬಂದಾಗ್ಲೂ
ಒಂದು 15 ದಿನದಲ್ಲಿ ನಾವು ನಿಮಗೆ ಬಸ್ ವ್ಯವಸ್ಥೆ ಮಾಡ್ತೀವಿ. ಇವತ್ತು ದಯವಿಟ್ಟು ಒಂದು ನಿಮಿಷ, ಒಂದು ನಿಮಿಷ, ಯಾರು ಎಲ್ಲರೂ ಮಾತಾಡ್ತಾರೆ.
ರೈಟಿಂಗ್
ಆಯ್ತಾಯ್ತು, ನಿಮ್ಗೆ ಹೇಳ್ತಾ ಇದ್ದೀನಿ.
ಈ ಸೂರ್ಲಬ್ಬಿಗೆ ಸುಮಾರು 16ನೇ ಇಸ್ವಿಯಿಂದ KSRTC bus ಒಂದು ಮಧ್ಯಾಹ್ನ 10:30 ಗಂಟೆಗೆ ಮಡಿಕೇರಿಯಿಂದ ಬಿಟ್ಟು ಸೂರ್ಲಬ್ಬಿ ಇಲ್ಲಿಂದ ಕಿಕ್ರಳ್ಳಿ ಮಾದಾಪುರದಿಂದ ಸಿರಂಗಳ್ಳಿ, ಮೂವತ್ತೊಕ್ಲು, ಸಿರಂಗಳ್ಳಿ, ಗರ್ವಾಲೆ, ಸೂರ್ಲಬ್ಬಿ, ಕಿಕ್ಕರಳ್ಳಿವರೆಗೆ ಹೋಗಿ ರಿಟರ್ನ್ ಬರ್ತಿತ್ತು. ಅದೇ ಥರದಲ್ಲಿ ಇನ್ನೊಂದು ಬಸ್ಸು ಮಡಿಕೇರಿಯಿಂದ ಹೊರಟು ತಾಕೇರಿಯಾಗಿ ಸೋಮವಾರಪೇಟೆಗೆ ಹೋಗ್ತಿತ್ತು, ತಲ್ತರಿ ಶೆಟ್ಟಳ್ಳಿ, ಸೋಮವಾರಪೇಟೆ, ಯಡೂರಿಗಾಗಿ. ಆ ಎರಡು ಬಸ್ಗಳನ್ನು 18ನೇ ಇಸ್ವಿಯಲ್ಲಿ ಸ್ಲೈಡ್ಸ್ ಆಯ್ತಲ್ಲ, ಆ ಟೈಮಲ್ಲಿ ನಿಲ್ಲಿಸಿದ್ದಾರೆ. ಅಲ್ಲಿಂದ ನಾವು ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಡಿಪ್ಪಕ್ಕೆ ಖುದ್ದು ನಾವು ಒಬ್ಬನೇ ಅಲ್ಲ, ಎಲ್ಲರೂ ಬಂದವರೆಲ್ಲರೂ ಹೋಗಿ ಆ ಪದೇ ಪದೇ ಈ ವಿಷಯಗಳನ್ನ ಮಾತಾಡಿದ್ದೀವಿ, ಹೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ. ಅವರಿಗೆ ಕೊಟ್ಟ ಲೆಟ್ರ್ಗಳು ಇದ್ದಾವೆ ಕಳೆದ ವರ್ಷದಿಂದ. ಕಳೆದ ವರ್ಷ 23ನೇ ತಾರೀಕು 6ನೇ ತಿಂಗಳು 23ನೇ ಇಸ್ವಿಯಲ್ಲಿ MLA ಅವರು ಒಂದು ಲೆಟ್ರ್ ಕೊಟ್ಟರು. MLA ಅವರಿಗೆ ನಾವು ಸುಮಾರು ಪ್ರೆಷರ್ ಹಾಕಿ ಹಾಕಿ ಅವರಿಗೂ ಅಪ್ಲಿಕೇಶನ್ ಕೊಟ್ಟು ಅವರು ಅದರ ಬಗ್ಗೆ ಇಮಿಡಿಯೇಟಾಗಿ ಒಂದು ಬಸ್ಸನ್ನು ಕಳಿಸ್ಕೊಡಿ ಅಂತ ಲೆಟ್ರ್ ಕೊಟ್ಟಿದ್ದಾರೆ. ಆದರೆ ಅದು ಯಾವಾಗ 23ನೇ ತಾರೀಕು ಕಳೆದ ವರ್ಷ 23ನೇ ತಾರೀಕು ಜೂನು, ಇಲ್ಲಿಗೆ ಒಂದು ವರ್ಷ ಕಳೆದೋಯ್ತು. ಒಂದು ವರ್ಷದ ಮೇಲೆ 5 ದಿವಸ ಆಯ್ತು ಇವತ್ತಿಗೆ. ಅದಕ್ಕೂ ಇವರು ಏನು ಸ್ಪಂದಿಸದೆ ನಾವು ಮೊನ್ನೆ ಬಂದು DC ಅವ್ರಿಗೆ ಕೊಟ್ಟು, ಇವರಿಗೂ ಅದರ ಕಾಪಿ ತಂದು ಕೊಟ್ಟು, SPಗೆ ಕೊಟ್ಟು, ಇವರು ನಮ್ಮ MLA ಅವರಿಗೂ ಕೊಟ್ಟಿದ್ದೀವಿ. ಅವತ್ತು ಬಂದು ಇವರಿಗೆ ಹೇಳಿದ್ದೀವಿ, ನಾವು ಇಂಥ ದಿವಸ ಮಾಡ್ತೀವಿ ಅಂತೇಳಿ DC ಅವರಿಗೂ ಹೇಳಿ ಪರ್ಮಿಷನ್ ತಗೊಂಡಿದ್ದೀವಿ. SP ಅವರ ಹತ್ರನೂ ಕೇಳಿದ್ದೀವಿ. ಈಗ 28ನೇ ತಾರೀಕು 15 ದಿವಸ ಟೈಮ್ ಕೊಟ್ಟಿದ್ದೀವಿ. 15 ದಿವಸದೊಳಗಡೆ ಬಸ್ಸನ್ನು ಕಳಿಸದೇ ಇದ್ದರೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ ಅಂತೇಳಿ SP ಸಾಹೇಬ್ರ ಹತ್ರ, DC ಸಾಹೇಬ್ರ ಹತ್ರ, MLA ಆಫೀಸಲ್ಲಿ ಇವರಿಗೂ ಹೇಳಿದ್ದೀವಿ. ದಯಮಾಡಿ ಅವಕಾಶ ಮಾಡಬೇಡಿ, ದಯಮಾಡಿ ನಮಗೆ ಬಸ್ಸನ್ನು ಕಳಿಸ್ಕೊಡಿ. ಮಾದಾಪುರದಿಂದ ಸೂರ್ಲಬ್ಬಿಗೆ ಬಸ್ಸಿಗೆ ಅಲ್ಲ ಆಟೋಕ್ಕೆ 600 ರೂಪಾಯಿ ತೆಗಿತಾರೆ. ಈಗ ನನಗೆ ಬರೋದು ಪೆನ್ಷನ್ ಬರೋದು 1200 ರೂಪಾಯಿ ಸರ್ಕಾರ ಕೊಡೋದು. ಆ 1200 ರೂಪಾಯಲ್ಲಿ ನಾನು 2 ಸರ್ತಿ ಮಾದಾಪುರಕ್ಕೆ ಬಂದು ಹೋದರೆ ಮತ್ತೆ ನನ್ನ ಗತಿ ಏನಾಗಬೇಕು? ಅದಕ್ಕೋಸ್ಕರ ದಯಮಾಡಿ ನಮಗೆ ಪ್ರತಿ ದಿವಸ ಬಸ್ ಬೇಕು.
ಶಾಲೆ ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತಾ?
ಶಾಲೆ ಮಕ್ಕಳಿಗೆ ಈ ಬಸ್ಸಲ್ಲಿ ಅಷ್ಟು ಪ್ರಾಬ್ಲಮ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಬೆಳಿಗ್ಗೆ ಬಂದವರು, ಬೆಳಿಗ್ಗೆ ನಾವು 7 ಗಂಟೆಗೆ ಮನೆ ಬಿಟ್ಟು ಬಂದರೆ ಸಂಜೆ 7 ಗಂಟೆಗೇ ಮನೆ ತಲುಪೋದು. ಯಾಕೆ ಮಧ್ಯದಲ್ಲಿ ಯಾವುದು ಗಾಡಿ ಇಲ್ಲ ನಮಗೆ, ಹೋಗಲಿಕ್ಕೆ ಬರಲಿಕ್ಕೆ ಯಾವುದು ವ್ಯವಸ್ಥೆನೇ ಇಲ್ಲ. ಇದು ಒಂದೇ ಬಸ್ಸು.
ಬಸ್ಸಿಂದ ಇಳಿಯೋದು 7 ಗಂಟೆಗೆ, ಅಲ್ಲಿಂದ ಮನೆ ತಲುಪೋದು 8-9 ಗಂಟೆ ಆಗುತ್ತೆ ನಿಮ್ಗೆ.
ಅಲ್ಲಿಂದ 2 ಕಿಲೋಮೀಟ್ರ್, 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್, 5 ಕಿಲೋಮೀಟ್ರ್ವರೆಗೂ ನಡೆಯೋರಿದ್ದಾರೆ.
ಕಾಡು ರಸ್ತೆ
ಇಲ್ಲಿಂದ ಬಸ್ ತಲುಪೋದು 6:30ಗೆ ಸಾಯಂಕಾಲ ಇಲ್ಲಿ ಸೂರ್ಲಬ್ಬಿಗೆ. ಅಲ್ಲಿಂದ 6 ಕಿಲೋಮೀಟ್ರ್ ಅವ ನಡ್ಕೊಂಡು ಹೋಗಬೇಕು. ಕೆಲವು ಟೈಮಲ್ಲಿ ಆನೆ ಕಾಟಗಳು ಇರ್ತವೆ, ಕಾಟಿಗಳಿರ್ತವೆ, ಆಯಿತಾ. ಈ ಮಳೆಗಾಲದಲ್ಲಿ ಹಾವು ಅದು ಇದು ಈ ಥರದ ಸಾಕಷ್ಟು ಪ್ರಾಣಿಗಳದ್ದು ಇದಿದೆ.
ಎಲ್ಲ ವಯಸ್ಸಾದವರೇ ಇರೋದು.